ನಮಸ್ಕಾರ, ನಮ್ಮ ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ, ಸೊ ಇನ್ನು ಈ ಒಂದು ಸರಣಿ ಈ ಈ ವಿಡಿಯೋದಿಂದ ನಾವು ನೌಕೋಲನ್ನು, ಅಂದರೆ gedde kosu ಅಂತ ಏನು ಕರಿತೀವಿ, ನೌಕೋಲನ್ನು ನಾನು ಪ್ರಾಕ್ಟಿಕಲ್ಲಾಗಿ ಹಾಕಿದ್ದೀನಿ. ಅಂದರೆ ಈಗ ಏನು ನೋಡ್ತಾ ಇದ್ದರೆ ಈ ವಿಡಿಯೋದಲ್ಲಿ ಕಾಣ್ತಿರ್ತಕ್ಕಂಥದ್ದು ನಾನು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನೋಡ್ಕೊಂಡು ಬಂದಿದ್ದೆ ಇದು ಈ ತೋಟನ. ಸೊ ಇದನ್ನು ನೋಡಿಕೊಂಡು ನಾನು ಬೆಳೀತಾ ಇರೋದನ್ನು ಈ ಒಂದು ಸಂಪೂರ್ಣವಾದ ಮಾಹಿತಿ, ಅಂದರೆ ಬಿತ್ತನೆ ಮಾಡೋದ್ರಿಂದ ಹಿಡಿದು ಕೊನೆ ಕಟಾವು ಮಾಡಿ ಮಾರ್ಕೆಟ್ಗೆ ಹಾಕೋವರೆಗೂ ಕೂಡ ಹಂತ ಹಂತದ ಎಲ್ಲ ವಿಡಿಯೋಗಳನ್ನು ನಾನು ಈಗ ಕೊಡ್ತೀನಿ. ಸೊ ಇನ್ನು ನಾವು ಈ ಸರಿ ನೌಕೋಲನ್ನು ಹಾಕೋಕ್ಕೆ ಹೊರಟಿರ್ತಕ್ಕಂಥ ಬೈಲು ಅರ್ಧ ಎಕರೆ, ಅರ್ಧ ಎಕರೆ ಬೈಲನ್ನು ನಾವು ಇದರಲ್ಲಿ ಆಯ್ಕೆ ಮಾಡಿಕೊಂಡಿರ್ತೀವಿ. ಸೊ ಇನ್ನು ನಾವು ಈ ಹಾಕಬೇಕು ಅಂತ ಡಿಸೈಡ್ ಮಾಡಿರ್ತಕ್ಕಂಥ ವೆರೈಟಿ ಬಂದುಬಿಟ್ಟು ಸುಮಧುರ್ ಅಂತ ಹೇಳ್ಬಿಟ್ಟು ನೀವು ನೋಡ್ತಾ ಇದ್ದೀರಲ್ಲ ನೀವು, ಈ ಈ ರೀತಿಯಾಗಿ ಬರ್ತಕ್ಕಂಥದ್ದು. ಇನ್ನು ನೀವೇನು ಇದರಲ್ಲಿ ನೋಡ್ತಾ ಇದ್ದೀರಾ, ability seeds ಅಂತ ಈ ಕಂಪನಿ, ಅದರಲ್ಲಿ ವೆರೈಟಿ ಬಂದ್ಬಿಟ್ಟು ಸುಮಧುರ್ ಅಂತ ಹೇಳ್ಬಿಟ್ಟು ವೆರೈಟಿ. ಇದನ್ನು Knol Khol ಅಂತ ಕರೀತಾರೆ, ನಮ್ಮ ಆಡು ಭಾಷೆಯಲ್ಲಿ ಹೇಳೋದಂದರೆ gedde kosu ಅಂತ ಕೂಡ ಕರಿತೀವಿ. ಇನ್ನು ಈ ಪಾಕೆಟ್ನ ಒಂದು ತೂಕ ಬಂದ್ಬಿಟ್ಟು ಇನ್ನೂರ ಐವತ್ತು ಗ್ರಾಮು. ಇದು ಈಗಿನ ಮಾರ್ಕೆಟ್ನಲ್ಲಿ ಬೀಜದ ಪ್ರಮಾಣ ಇನ್ನೂರೈವತ್ತು ಗ್ರಾಮ್ಗೆ ಮುನ್ನೂರ ಐವತ್ತು ರೂಪಾಯಿ ತೊಗೊಳ್ತಾ ಇದ್ದಾರೆ. ಸರಿಸುಮಾರು ನಮಗೆ ಒಂದು ಎಕರೆ ಬೈಲಿಗೆ ಎರಡು ಕೆ ಜಿ ಬೀಜ ಬೇಕಾಗುತ್ತೆ. ಸೊ ಇನ್ನು ಇಲ್ಲಿ ನಾವು ಅರ್ಧ ಎಕರೆ ಬೈಲಾಗಿರೋದ್ರಿಂದ ಕೇವಲ ಒಂದು ಕೆ ಜಿ ಬೀಜಗಳನ್ನು ನಾವು ಇದನ್ನು ಹಾಕ್ತಾಯಿದ್ದೀವಿ. ಸೊ ಇನ್ನು ಇದನ್ನು ಮೇಯ್ನು ಉಳುಮೆ ಮತ್ತು ಇದನ್ನು ಬಿತ್ತಕ್ಕೆ ನಾವು ಮುಂಚೆ ಏನೆಲ್ಲ ತಯಾರಿಗಳು ಮಾಡ್ಕೊಂಡಿದ್ದೀವಿ ಅನ್ನೋದಾದರೆ, ಇದಕ್ಕೆ ಕಳೆದ ಎರಡು ತಿಂಗಳ ಹಿಂದೆ ಸುಮಾರು ಐದು ದಿನ ಒಂದು ಸಾವಿರ ಕುರಿಗಳನ್ನು ಎ ಕುರಿ ಮಂದೆಯನ್ನು ಹಾಕಿದ್ವಿ. ಆ ಕಾರಣದಿಂದ ಈ ಸರಿ ಕೊಟ್ಟಿಗೆ ಗೊಬ್ಬರಗಳನ್ನು ನಾವು ಕೊಟ್ಟಿಲ್ಲ. ಇನ್ನು ರಾಸಾಯನಿಕ ಗೊಬ್ಬರಕ್ಕೆ ಬರೋದಾದರೆ ನಾವು ಒಂದು ಮೂಟೆ ಡಿ ಎ ಪಿಯನ್ನು ಇದಕ್ಕೆ ಬಳಸಿರ್ತೀವಿ. ಸೊ ಒಂದು ಮೂಟೆ ಜೊತೆಗೆ ಡಿ ಎ ಪಿ ಜೊತೆಗೆ ನಾವು ಒಂದು ಮೂಟೆ ಡಿ ಎ ಪಿಯನ್ನು ಚೆಲ್ಲಿ ಅದರಲ್ಲಿ ಸುಮಾರು ಒಂದು ಹತ್ತು ಕೆ ಜಿಯಷ್ಟು ಡಿ ಎ ಪಿಯನ್ನು ಸಪ್ರೇಟಾಗಿ ತೆಗೆದಿಟ್ಕೊಂಡು ಅದರ ಜೊತೆ ಬೀಜಗಳನ್ನು ಮಿಕ್ಸ್ ಮಾಡಿ ಒಂದು ಸರಿ ಸಮಾನ ಪ್ರಮಾಣದಲ್ಲಿ ನಾವು ಇದನ್ನು ಚೆಲ್ ಚೆಲ್ಲಿಡ್ತೀವಿ ಮಿಕ್ಸ್ ಮಾಡಿ. ನೋಡಿ, ಈ ಥರ ಡಿ ಎ ಪಿ ಜೊತೆ ಸರಿಯಾಗಿ ಮಿಕ್ಸ್ ಆಗ್ತಕ್ಕಂಥದ್ದು ಈ ಬೀಜ. ಅದಕ್ಕೆ ಇದನ್ನು ಕರೆಕ್ಟ್ ಪ್ರಮಾಣದಲ್ಲಿ ಹತ್ತು ಕೆ ಜಿಯನ್ನು ಹಾಕ್ಕೊಂಡು ನಾವು ಇದನ್ನು ಮುಖ್ಯವಾಗಿ ನಾವು ಯಾವ ಯಾವ ಡಿಸ್ಟೆನ್ಸಲ್ಲಿ ಪೈರಿದ್ದರೆ ಚೆನ್ನಾಗಿರುತ್ತೆ ಅಂದರೆ ಐದರಿಂದ ಆರು ಇಂಚು ಅಥವಾ ಅರ್ಧಡಿ, ಮ್ಯಾಕ್ಸಿಮಮ್ ಅರ್ಧಡಿ ಇದ್ದರೆ ಒಳ್ಳೆ ಕ್ವಾಲಿಟಿ ಆದಂಥ ಗೆಡ್ಡೆಗಳು ನಮಗೆ ಸಿಗುತ್ತೆ.
ಇನ್ನು ಭೂಮಿಯ ತಯಾರಿಗೆ ಬರೋದಾದರೆ ನಾವು ಇದಕ್ಕೆ ಐದು ನೇಗಿಲ ನೇಗಿಲಿಂದ ಮೂರು ಸಾಲು ಉಳುಮೆ ಮಾಡಿರ್ತೀವಿ. ಲಾಸ್ಟ್ ಟೈಮ್ ಈ ಬೈಲಿನಲ್ಲಿ ನಾವು ಕ್ಯಾರೆಟ್ ಹಾಕಿದ್ರಿಂದ ಇದಕ್ಕೆ ಒಂದು ಸರಿ ರೋಟ್ ಓಡಿಸಿ ಮೂರು ಸಾಲು ಉಳುಮೆ ಮಾಡಿಸಿರ್ತೀವಿ ಐದು ನೇಗಿಲಲ್ಲಿ. ತದನಂತರ ಒಂದು ಸಾಲು ರೋಟರ್ವೇಟ್ರನ್ನು ಹಾಕಿರ್ತೀವಿ. ರೋಟರ್ವೇಟರ್ ಆದಮೇಲೆ ನಾವು ಮಾಮೂಲಿ ಈ ಡಿ ಎ ಪಿ ಜೊತೆಗೆ ಬೀಜಗಳನ್ನು ಮಿಕ್ಸ್ ಮಾಡಿ ಕರೆಕ್ಟಾಗಿ ಅರ್ಧಡಿ ಆರು ಇಂಚು ಇಲ್ಲ ಐದು ಇಂಚಿಗೆ ಬೀಳೋ ಹಾಗೆ ನಾವು ಬೀಜಗಳನ್ನು ಚೆಲ್ಲಿರ್ತೀವಿ. ಬೀಜಗಳನ್ನು ಚೆಲ್ಲಿದ ತದನಂತರ ಹಲವೆ, ಮುಳ್ಳಲ್ವೆ ಅಂತ ಏನು ಕರಿತೀವಿ ನಾವು, ಅದನ್ನು ಎರಡು ಸಾಲು ಓಡಿಸಿರ್ತೀವಿ. ಉದ್ದ ಅಡ್ಡ ಎರಡು ಸಾಲು ಓಡಿಸಿ ಅದಾದ ನಂತರ ನಾವು ಎಂಟು ಅಡಿ ಇಲ್ಲ ಹತ್ತು ಅಡಿಗೆ ಒಂದರಂತೆ ಮುಗ್ಗೊರುವೆ ಅಂತ ಕರೀತಾರೆ ಎರಡು ಹಲ್ಲಿನ ನೇಗಿಲನ್ನ. ಇದರಿಂದ ಎಂಟು ಅಡಿ ಅಥವಾ ಹತ್ತು ಅಡಿಗೆ ಒಂದೊಂದು ಸಾಲನ್ನು ನಾವು ಹೊಡೆಸಿರ್ತೀವಿ. ಸಾಲನ್ನು ಹೊಡೆಯೋ ಕಾರಣ ಏನಂತಂದರೆ ಮಳೆಗಾಲ ಆಗಿರೋದ್ರಿಂದ ಒಂದು ವೇಳೆ ಹೆಚ್ಚು ಮಳೆ ಬಂದಾಗ ಆ ಸಾಲಿನಲ್ಲಿ ಹರಿದು ಬಸಿದು ಹೋಗಲಿ ಅಂತ ಹೇಳ್ಬಿಟ್ಟು ನೀರನ್ನು ಬಸಿದು ಹೋಗಲಿ ಅನ್ನೋ ಕಾರಣಕ್ಕೆ ಇದು ಎತ್ತರದಿಂದ ತಗ್ಗು ಯಾವ ಕಡೆ ಇರುತ್ತೆ ಆ ದಿಕ್ಕಿಗೆ ನಾವು ಎಂಟಡಿ ಅಥವಾ ಹತ್ತಡಿಗೆ ಒಂದೊಂದು ಸಾಲನ್ನು ಈ ರೀತಿ ಹಾಕಿರ್ತೀವಿ. ಮಳೆ ನೀರಿನ ಪ್ರಭಾವ ಏನನ್ನು ಬಿದ್ದು ಹೆಚ್ಚಿನ ಮಳೆ ಆದರೆ ಹೋಗಲಿ ಅನ್ನೋ ಕಾರಣಕ್ಕೆ. ಸೊ ಅದಾದ ಮೇಲೆ ನಾವು ಮಾಮೂಲಿ ಮೈಕ್ರೋ ಸ್ಪ್ರಿಂಕ್ಲರ್ ಏನಿದೆ, ಮೈಕ್ರೋ ಸ್ಪ್ರಿಂಕ್ಲರನ್ನು ಹಾಕಿ ಚೆನ್ನಾಗಿ ನೀರನ್ನು ಕೊಟ್ಟು ನೆನೆಸಿರ್ತೀವಿ. ಸರಿಸುಮಾರು ಒಂದು ಮೈಕ್ರೋ ಸ್ಪ್ರಿಂಕ್ಲರ್ನಲ್ಲೇ ನಾವು ಕೊಡೋದಾದರೆ ಒಂದು ನಾಲ್ಕರಿಂದ ಆರು ಅವರು ಮೊದಲನೇ ಸರಿ ಕೊಟ್ಬಿಟ್ರೆ, ಮಳೆ ಇಲ್ಲದೆ ತೇವಾಂಶ ಕಡಿಮೆ ಇದ್ದಾಗ ಒಂದು ನಾಲ್ಕರಿಂದ ಆರು ಅವರು ಚೆನ್ನಾಗಿ ಕೊಟ್ಬಿಟ್ಟು ತದನಂತರ ಮೊಳಕೆ ಬರೋವರೆಗೂ ಡೈಲಿ ಅರ್ಧ ಅರ್ಧ ಗಂಟೆ, ಅಂದರೆ ಮೇಲಿನ ಹೆಪ್ಪು ನೆನೆಯೋ ರೀತಿ ಡೈಲಿ ಅರ್ಧ ಅರ್ಧ ಗಂಟೆ ನೋಡಿಕೊಂಡು ನಾವು ಪ್ರತಿನಿತ್ಯ ಬೇಕಾದರೆ ಪ್ರತಿನಿತ್ಯ ಅಥವಾ ದಿನ ಬಿಟ್ಟು ದಿನ ಕೂಡ ಕೊಡ್ಬೋದು. ಮೇಲಿನ ಹೆಪ್ಪು ಹಾರದೇ ಇರೋ ರೀತಿ ಪ್ರತಿನಿತ್ಯ ಅಥವಾ ದಿನ ಬಿಟ್ಟು ದಿನ ಅರ್ಧ ಅರ್ಧ ಗಂಟೆ ನೀರು ಕೊಟ್ಟರೆ ಸಾಕು. ಸೊ ಇದು ನೋಡಿ, ಇದು ಸುಮಧುರ್ ವೆರೈಟಿ. ಇದು ನೀವೇನು ನೋಡ್ತಾ ಇದ್ದೀರಾ, ಇದು ಚಿಕ್ಕಬಳ್ಳಾಪುರದಲ್ಲಿ ಒಬ್ಬ ರೈತರು ಬೆಳೆದಿದ್ದರು. ಸೊ ಇದನ್ನು ನಾನು ಸಂಪೂರ್ಣವಾಗಿ ನೋಡ್ಕೊಂಡು ಬಂದು ಹೆಂಗೆ ಬಂದಿತ್ತು ಕ್ರಾಪು ಅನ್ನೋ ಕಾರಣದಿಂದ ಅಲ್ಲಿ ನೋಡಿ ನಾನು ಕೂಡ ಈ ಸರಿ ಬೆಳೀತಿರ್ತಕ್ಕಂಥದ್ದು. ಸೊ ಇನ್ನು ಈ ನೌಕೋಲು ಬಗ್ಗೆ ಇನ್ನು ಮುಂದಿನ ಸಂಚಿಕೆಗಳಲ್ಲಿ ಹಂತ ಹಂತವಾಗಿ, ಅಂದರೆ ಮೊಳಕೆ ಆದಮೇಲೆ ಒಂದು ತಿಂಗಳದು ಪ್ರತಿಯೊಂದು ಹಂತದ ಪೈರುಗಳನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ ಅಂತೇಳ್ಬಿಟ್ಟು, ಸೊ ನೌಕೋಲ್ ಕೃಷಿ ಬಗ್ಗೆ ಒಂದು ಸಮ ಸರಿ ಸುಮಾರು ಒಂದು ಐದರಿಂದ ಆರು ವಿಡಿಯೋಗಳು ಈ ಒಂದು ಸರಣಿ ಸಂಚಿಕೆಯಲ್ಲಿ ಬರ್ತವೆ ಅಂತ ಹೇಳ್ತಾ, ನೀವು ಕೂಡ ಕೃಷಿಯಲ್ಲಿ ಆಸಕ್ತಿ ಇರ್ತಕ್ಕಂಥವರು, ಕೃಷಿ ಮಾಡಬೇಕು ಅಂತ ಅನ್ ಅನ್ ಅಂತಿರ್ತಕ್ಕಂಥವ್ರು ಹಾಗೂ ಯಾರೆಲ್ಲ ಯುವ ಕೃಷಿಕರಿರ್ತಾರೆ ಅವರು ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಕಡೆಯಿಂದ ಏನೇ ಸಲಹೆ ಸೂಚನೆಗಳಿದ್ದರೂ ಕೂಡ ನನಗೆ ಕೊಡ್ಬೋದು. ನಾನು ಕೂಡ ಈಗೀಗ ಕೃಷಿಯಲ್ಲಿ ತೊಡಗಿರ್ತಕ್ಕಂಥ ರೈತ ಅಂತ ಹೇಳ್ತಾ ನಮಸ್ಕಾರ.